ಇನ್ನು ಮಂಜಣ್ಣನ ಜೊತೆ ತುಂಬ ಹೀಟೆಡ್ ಅಪ್ ಕಾನ್ವರ್ಸೇಷನ್ ಆಗುತ್ತೆ bigg boss ಮನೆಯಲ್ಲಿ. ಸೊ ಯಾಕೆ, ಏನಕ್ಕೆ ಒಂದು ಸ್ಟಾರ್ಟ್ ಆಯಿತು ಅಂತ?
ಅಯ್ಯೋ, <laughs> ಮಂಜಣ್ಣ ಅಂದರೆ ನಂಗೆ ತುಂಬ, ಆ್ಯಕ್ಚುಲಿ ಆ ವ್ಯಕ್ತಿ ನನ್ನ ಫೇವ್ರೆಟ್ಟು. ನಂಗೆ ತುಂಬ ರೆಸ್ಪೆಕ್ಟ್ ಇದೆ ಅವ್ರ ಮೇಲೆ. ಆ್ಯಂಡ್ ಒಬ್ಬ ಕಲಾವಿದನಾಗೂ ಒಂದು ಫುಲ್ ರೌಂಡೆಡ್ ಕಲಾವಿದ ಅವರು, ಒಂದು theatre artist, cinema artist. And ಒಂದು ಕ್ರೌಡಲ್ಲಿ ಎದ್ದು ನಿಂತ್ಕೊಳ್ತಾರೆ, he stands out of the crowd ಅಂತಲೇ ಹೇಳ್ಬೋದು Manjanna. But at the same time ಅವ್ರ ಗೇಮ್ಗೋಸ್ಕರ ಒಬ್ಬ ಪಾಪದವ್ರ ಮೇಲೆ ಅಪವಾದನೆಗಳನ್ನ ಹೊರಿಸ್ತಾರೆ. ಸೊ ಅದು ನನಗೆಲ್ಲೋ ಇಷ್ಟ ಆಗಿಲ್ಲ. ಆ್ಯಂಡ್ ಒಂದ್ಸಲ ಏನಾಗುತ್ತೆ, ನಾಮಿನೇಷನ್ ಟೈಮಲ್ಲಿ, ಅದೇ ಕತ್ತಿ ಚುಚ್ಚೋ ನಾಮಿನೇಷನ್ ಟೈಮಲ್ಲಿ ಹೋಗಿ ನಾಮಿನೇಟ್ ಮಾಡ್ತೀನಿ. ಆ್ಯಂಡ್ ನಾನು ಒಂದು ಲೈಕ್ ಜೆನ್ಯೂನ್ ರೀಸನ್ ಕೊಡ್ತೀನಿ ಅದಕ್ಕೆ. ಯುವರಾಣಿ ತಂಡದವ್ರ ಮೇಲೆ ಅವರು ಫಿಸಿಕಲ್ ಅಟ್ಯಾಕ್ ಮಾಡ್ತಾರೆ ಅನ್ನೋದು ಒಂದು ರೀಸನ್ ಕೊಟ್ಟು ನಾನು ನಾಮಿನೇಟ್ ಮಾಡಿರ್ತೀನಿ. ಬಟ್ ಅವ್ರು ಅದನ್ನೇ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇರಲ್ಲ, ಬೇರೆದೆಲ್ಲ ಮಾತಾಡ್ತಾ ಇರ್ತಾರೆ. ಸೊ ಹಾಗಾಗಿ ನನಗೂ ಏರ್ಬಿಡ್ತು BP temper ಎಲ್ಲ. ಸೊ ನಾನು ಒಂದಷ್ಟು ಹೀಟೆಡ್ ಕಾನ್ವರ್ಸೇಷನ್ ಆಗುತ್ತೆ. That's it. ಅದೇ ಸೇಮ್ ರೀಸನ್ ಹೇಳಿ ಮತ್ತೆ ರಜತ್ ಅವರು ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ. ಬಟ್ ರಜತ್ ಅವ್ರ ಜೊತೆಗೆ ಅವ್ರು ಏನೂ ಮಾತಾಡಿರಲ್ಲ.